Prajavani ಸಿನಿಮಾತಿಗೆ ಸ್ವಾಗತ. ನಾನು ವೈದೇಹಿ ಬಾಟಿ. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತ್ನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಬರ್ತಿದ್ದಾನೆ ಭೈರತಿ ರಣಗಲ್, ತೆರೆಯಲ್ಲಿ ಸೋಮು ಸೌಂಡ್, ದೀಪಾವಳಿಗೆ ಫೈರ್ ಫ್ಲೈ. 2017ರಲ್ಲಿ ರಿಲೀಸ್ ಆಗಿದ್ದ ಮಫ್ತಿ ಚಿತ್ರದ ಪ್ರೀಕ್ವೆಲ್ ರಿಲೀಸ್ಗೆ ಮುಹೂರ್ತ ಫಿಕ್ಸ್ ಆಗಿದೆ. ಆಗಸ್ಟ್ 15ರಂದು ಭೈರತಿ ರಣಗಲ್ ಬಿಡುಗಡೆಯಾಗ್ತಾ ಇದ್ದು, ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಚಿತ್ರದ ಬಗ್ಗೆ ಮಾಹಿತಿ ಬಿಚ್ಚಿಟ್ರು.
ಗೀತಾ ಪಿಕ್ಚರ್ಸ್ ಲಾಂಛನದಲ್ಲಿ ಗೀತಾ ಶಿವರಾಜ್ಕುಮಾರ್ ನಿರ್ಮಿಸುತ್ತಿರೋ ನರ್ತನ್ ಆಕ್ಷನ್ ಕಟ್ ಹೇಳಿರುವ ಭೈರತಿ ರಣಗಲ್ ಚಿತ್ರ ಆಗಸ್ಟ್ 15ರಂದು ಬಿಡುಗಡೆಯಾಗ್ತಿದೆ. ಸೆಂಚುರಿ ಸ್ಟಾರ್ ಶಿವರಾಜ್ಕುಮಾರ್ ನಾಯಕರಾಗಿ ನಟಿಸುತ್ತಿರುವ ಈ ಸಿನಿಮಾದ ಚಿತ್ರೀಕರಣ 70% ಪೂರ್ಣಗೊಂಡಿದ್ದು, ಭೈರತಿ ರಣಗಲ್ ಗ್ಯಾಂಗ್ಸ್ಟರ್ ಆಗಿದ್ದು ಹೇಗೆ, ಆ ಬ್ಲ್ಯಾಕ್ ಡ್ರೆಸ್ ಯಾಕೆ ಹಾಕ್ತಾರೆ ಎನ್ನುವುದೇ ಚಿತ್ರದ ಕಥೆ ಎಂದಿದ್ದಾರೆ Narthan.
So how he became gangster, Ranagal Bhairathi Ranagal black dress ಇತ್ತಲ್ಲ, ಬ್ಲಾಕ್ ಡ್ರೆಸ್ ಹೆಂಗ್ ಹಾಕ್ತಾರೆ ಅನ್ನೋದೇ ಸೊ ಭೈರತಿ ರಣಗಲ್ ಕತೆ. ಸೊ ಈ ಸಿನಿಮಾ ಬರ್ಕೊಂಡಾಗ ಶಿವಣ್ಣ ಒಂದೇನ್ ಹೇಳಿದಾಗ ಬೇರೆ ಏನು ಕ್ವಶನ್ ಕೇಳಿಲ್ಲ, ಮಾಡೋಂದು.
ಮಫ್ತಿ ಸಿನಿಮಾದ ಕಣ್ಣುಗಳನ್ನ ನೆನಪಿಸಿಕೊಂಡ ಶಿವರಾಜ್ಕುಮಾರ್ ಭೈರತಿ ರಣಗಲ್ ಸಿನಿಮಾ ಕಥೆಗೆ ಫುಲ್ ಮಾರ್ಕ್ಸ್ ನೀಡಿದ್ದಾರೆ.
ಫಸ್ಟ್ ಡೈಲಾಗ್ಗೆ ಒಂಥರ ಒಂದು ಎನರ್ಜಿ, ಒಂದು ಗೊತ್ತಿಲ್ಲದಿರೋ ಒಂದು ಇದು ಆಟಿಟ್ಯೂಡ್, ಆಮೇಲೆ ಅಂಡರ್ ಕರೆಂಟ್ ಏನಿದೆ ಆ ವಿಷಯನ ಸ್ಮಾಲ್ ಆಗಿ ಹೇಳ್ತಾ ಹೋಗ್ತಾರೆ. ಆ ಸ್ಮಾಲ್ ಸ್ಟೋರಿನ ಡೆವಲಪ್ ಮಾಡಿ ಭೈರತಿ ರಣಗಲ್ ಥರ ಮಾಡ್ಬೇಕಂತ ಬಂದಾಗ it was really a very good thought.
Mufti Chitra century ಸ್ಟಾರ್ಗೆ ಹೊಸ ಗತ್ತು ತಂದುಕೊಟ್ಟಿತ್ತು. ಚಿತ್ರದ ಭೈರತಿ ರಣಗಲ್ ಪಾತ್ರ ಸೃಷ್ಟಿಸಿದ್ದ ಹವ ಇಂದಿಗೂ ಮಾಸಿಲ್ಲ. ಭೈರತಿ ರಣಗಲ್ ಪಾತ್ರವನ್ನ ಕೇಂದ್ರವಾಗಿಟ್ಟುಕೊಂಡು ಚಿತ್ರದ ಕಥೆಯನ್ನ ನರ್ತನ್ ಹೆಣೆದಿದ್ದು, ಭೈರತಿ ರಣಗಲ್ ಪಾತ್ರದ ಹಿನ್ನೆಲೆ ಈ ಸಿನಿಮಾದಲ್ಲಿದೆ. ಚಿತ್ರದಲ್ಲಿ ನಾಯಕಿಯಾಗಿ ರುಕ್ಮಿಣಿ ವಸಂತ್ ಬಣ್ಣ ಹಚ್ಚಿದ್ದು, ರಾಹುಲ್ ಬೋಸ್, ಅವಿನಾಶ್, ದೇವರಾಜ್, ಮಧು ಗುರುಸ್ವಾಮಿ, ಛಾಯಾ ಸಿಂಗ್, ಬಾಬು ಹಿರಣ್ಣಯ್ಯ ಅಭಿನಯಿಸುತ್ತಿದ್ದಾರೆ.
ಸ್ಯಾಂಡಲ್ವುಡ್ನಲ್ಲಿ ಉತ್ತರ ಕರ್ನಾಟಕದ ಸೊಗಡಿನ ಸಿನಿಮಾಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಇದಕ್ಕೆ ಸೇರ್ಪಡೆ ಎಂಬಂತೆ somu sound engineer ತೆರೆಗೆ ಬಂದಿದೆ. ಪಕ್ಕಾ ಹಳ್ಳಿ ಕಥೆಯ ಈ ಸಿನಿಮಾಗೆ ಸುಕ್ಕ ಸೂರಿ ಗರಡಿಯಲ್ಲಿ ಪಳಗಿರುವ ಅಭಿ ಆಕ್ಷನ್ ಕಟ್ ಹೇಳಿದ್ದಾರೆ.
ಸಲಗ ಸಿನಿಮಾದಲ್ಲಿ ನಟಿಸಿದ ಕೆಂಡ ಖ್ಯಾತಿಯ ಶ್ರೇಷ್ಠ ಹೀರೋ ಆಗಿ ನಟಿಸಿರೋ somu sound engineer ಸಿನಿಮಾ ತೆರೆಕಂಡಿದೆ. ಇದೊಂದು ಪಕ್ಕಾ ಮಣ್ಣಿನ ಕಥೆಯಾಗಿದ್ದು, ಉತ್ತರ ಕರ್ನಾಟಕದ ಹಳ್ಳಿಯೊಂದರ ಬ್ಯಾಕ್ಗ್ರೌಂಡ್ನಲ್ಲಿ ಕಥಾಹಂದರವಿದೆ.
ಇಳಕಲ್, ಗಂಜಿಹಾಳ, ಕೂಡಲಸಂಗಮ ಮುಂತಾದೆಡೆ ಚಿತ್ರದ ಚಿತ್ರೀಕರಣ ನಡೆದಿದ್ದು, ಆ ಭಾಗದ ಸಂಸ್ಕೃತಿ, ಭಾಷೆ, ಜವಾರಿ ಸಂಗೀತ, ಸ್ಥಳೀಯ ಹಾಡುಗಳ ಜೊತೆಗೆ ಸ್ಥಳೀಯರೇ ಚಿತ್ರದ ತಾರಾಬಳಗದಲ್ಲಿರೋದು ವಿಶೇಷ. ದುನಿಯಾ ಸೂರಿ ಜೊತೆಗೆ ಸಿನಿಮಾಗಳಲ್ಲಿ ಕೆಲಸ ಮಾಡಿರೋ ಅನುಭವವಿರೋ ಅಭಿ ಈ ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದು, ತಮ್ಮದೇ ಮಣ್ಣಿನ ಕಥೆ ಹೊತ್ತು ಬಂದಿದ್ದಾರೆ. ಇದು ಅವರ ಚೊಚ್ಚಲ ಸಿನಿಮಾ. ಸಲಗ, ಟಗರು ತಂತ್ರಜ್ಞರು ಈ ಸಿನಿಮಾದಲ್ಲಿದ್ದಾರೆ. Charan Raj ಮ್ಯೂಸಿಕ್, ಮಾಸ್ತಿ ಡೈಲಾಗ್ಸ್ ಸಿನಿಮಾಗಿದೆ. ಸಲಗ, ಭೀಮಾ ಸಿನಿಮಾವನ್ನ ಸೆರೆ ಹಿಡಿದಿರೋ ಶಿವಸೇನಾ ಈ ಚಿತ್ರದ ಸಿನಿಮಾಟೋಗ್ರಫರ್. ಶ್ರೇಷ್ಠನಿಗೆ ಜೋಡಿಯಾಗಿ ಶ್ರುತಿ ಪಾಟೀಲ್ ನಟಿಸಿದ್ದಾರೆ. ಜಹಂಗೀರ್, ಅಪೂರ್ವ, ಯಶ್ ಶೆಟ್ಟಿ ಚಿತ್ರದ ಪ್ರಮುಖ ಪಾತ್ರಗಳಲ್ಲಿದ್ದಾರೆ.
ಪಾರ್ವತಮ್ಮ ರಾಜ್ಕುಮಾರ್ ಅವರಂತೆ ನಿರ್ಮಾಪಕಿಯಾಗಿ ಮಿಂಚೋದಕ್ಕೆ ಶಿವರಾಜ್ ಕುಮಾರ್ ಪುತ್ರಿ ಸಜ್ಜಾಗಿದ್ದಾರೆ. ನಿವೇದಿತಾ ಪ್ರೊಡ್ಯೂಸ್ ಮಾಡಿರೋ ಚೊಚ್ಚಲ ಸಿನಿಮಾ ಫೈರ್ ಫ್ಲೈ ಮುಂದಿನ ದೀಪಾವಳಿಗೆ ರಿಲೀಸ್ ಆಗಲಿದೆ.
ಸೆಂಚುರಿ ಸ್ಟಾರ್ ಶಿವರಾಜ್‌ಕುಮಾರ್ ಪುತ್ರಿ Niveditha Shivarajkumar ನಿರ್ಮಾಣದ ಚೊಚ್ಚಲ ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ನಿವೇದಿತಾ ಒಡೆತನದ Shri Muttu cine services banner ಮೂಲಕ ಮೂಡಿಬಂದಿರುವ ಫೈರ್ ಫ್ಲೈ ಬೆಳಕಿನ ಹಬ್ಬ ದೀಪಾವಳಿಗೆ ತೆರೆ ತುಂಬಿಕೊಳ್ಳಲಿದೆ. ನಿವೇದಿತಾ ಅವರ ಈ ಪ್ರಾಜೆಕ್ಟ್ಗೆ ಶಿವರಾಜ್‌ಕುಮಾರ್ ಹಾಗೂ ಗೀತಾ ದಂಪತಿ ಸಾಥ್ ನೀಡಿದ್ದಾರೆ.
ನನಗೆ ಸ್ಟೋರಿ ತುಂಬ ಸಿಂಪಲ್ ಆಗಿದ್ರೂ ಅವರು ಸ್ಟೋರಿ ಟೆಲ್ಲಿಂಗ್ ಸ್ಟೈಲ್ ತುಂಬ ಇಷ್ಟ ಆಯಿತು. ಸೊ ಮೇಕಿಂಗ್ ಐಡಿಯಾಸ್, ಆಮೇಲೆ ಒಂದು ಫ್ಯೂ ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀವಿ. ಸೊ ಅದೆಲ್ಲ ನೋಡ್ಬೋದು. ಸೊ ನಾವು ಲಾಸ್ಟ್ ಶೆಡ್ಯೂಲ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ದೀಪಾವಳಿಗೆ ಮೂವಿ ಬರುತ್ತೆ.
ಫೈರ್ ಫ್ಲೈ ಸಿನಿಮಾಗೆ ವಂಶಿ ಆಕ್ಷನ್ ಕಟ್ ಹೇಳಿದ್ದು, ಅವರೇ ಲೀಡ್ನಲ್ಲಿ ನಟಿಸಿದ್ದಾರೆ. ಸಿನಿಮಾದ ಚಿತ್ರೀಕರಣ ಅಂತಿಮ ಘಟ್ಟಕ್ಕೆ ತಲುಪಿದ್ದು, ಫೈನಲ್ ಶೆಡ್ಯೂಲ್ ಆರಂಭಿಸಿದೆ ಚಿತ್ರತಂಡ. Abhilash Kallathi cinematography, Charan Raj music ಇದೆ. ರಘು ನಿಡುವಳ್ಳಿ ಅವರ ಸಂಭಾಷಣೆ ಸಿನಿಮಾಗಿದೆ.
ಇನ್ನಷ್ಟು ಸಿನಿಮಾ ಸುದ್ದಿಗಳನ್ನ ನೋಡೋಣ ಸಿನಿಬಿಟ್ಸ್ನಲ್ಲಿ. ಸಿಂಪಲ್ ಸುನಿ ಆಕ್ಷನ್ ಕಟ್ ಹೇಳಿರೋ ವಿನಯ್ ರಾಜ್ಕುಮಾರ್ ನಟನೆಯ ಒಂದು ಸರಳ ಪ್ರೇಮ ಕತೆ ಶೀಘ್ರದಲ್ಲೇ OTTಗೆ ಬರಲಿದೆ. ಫೆಬ್ರವರಿ 8ರಂದು ತೆರೆ ಕಂಡಿದ್ದ ಈ ಸಿನಿಮಾದಲ್ಲಿ ವಿನಯ್ಗೆ ಜೋಡಿಯಾಗಿ ಸ್ವತಿಷ್ಠ ಹಾಗೂ ಮಲ್ಲಿಕಾ ಸಿಂಗ್ ನಟಿಸಿದ್ರು. ಸಿನಿಮಾ 4 ಭಾಷೆಗಳಿಗೆ ಡಬ್ ಆಗಿದ್ದು, ಆಯಾ ಭಾಷೆಯಲ್ಲಿ OTTಯಲ್ಲೇ ಸಿನಿಮಾ ರಿಲೀಸ್ ಆಗಲಿದೆ. ಉತ್ಸವ್ ಗೋನ್ವಾರ ನಿರ್ದೇಶನದ ಫೋಟೋ ಸಿನಿಮಾ ತೆರೆ ಕಂಡಿದ್ದು, ಮಲ್ಟಿಪ್ಲೆಕ್ಸ್ ಹಾಗೂ ಏಕಪರದೆ ಚಿತ್ರಮಂದಿರಗಳಲ್ಲಿ ಈ ಸಿನಿಮಾದ ಟಿಕೆಟ್ಗೆ 150 ರೂಪಾಯಿ ನಿಗದಿಪಡಿಸಲಾಗಿದೆ. ಫೋಟೋ ಸಿನಿಮಾವನ್ನ ನಟ ಪ್ರಕಾಶ್ ರಾಜ್ ಪ್ರೆಸೆಂಟ್ ಮಾಡ್ತಿದ್ದಾರೆ. ಶರಣ್ ಆಶಿಕಾ ರಂಗನಾಥ್ ಜೋಡಿ ನಡೆಸಿರೋ ಸಿಂಪಲ್ ಸುನಿ ಆಕ್ಷನ್ ಕಟ್ ಹೇಳಿರುವ ಅವತಾರ ಪುರುಷ ಚಿತ್ರದ ಸೀಕ್ವೆಲ್ ಮಾರ್ಚ್ 22ರಂದು ರಿಲೀಸ್ ಆಗಲಿದೆ. ರಾಜ್ಯದ 150ರಿಂದ 200 ಥಿಯೇಟರ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಲಿದೆ ಎಂದಿದೆ ಚಿತ್ರತಂಡ. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಗಳೊಂದಿಗೆ ಮುಂದಿನ ವಾರದ ಸಿನಿಮಾತ್ನಲ್ಲಿ ಸಿಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನ ಫಾಲೋ ಮಾಡಿ.